ತಗೊಳ್ಳಿ, 1 ಕೆಜಿ ಅಕ್ಕಿಗೆ 250 ರೂಪಾಯಿ ಕೊಡಿ ನಮ್ಗೆ. ನಿಮ್ನ ನಾವೇನು ಕೇಳಲ್ಲ ಫ್ರೀಯಾಗಿ, ಹೌದಲ್ವಾ? ಟೊಮೊಟೊ 50 ರೂಪಾಯಿ ಕೊಟ್ಟರೆ ನಾವು ಕೇಳಿವಾ? ಇದಕ್ಕೆ ಸರ್ಕಾರ ಅವ್ರು ಯಾವ ಅದು ಕೊಡ್ತೀವಿ ಇದು ಕೊಡ್ತೀವಿ ರೈತರಿಗೆ ಏನ್ ಕೊಟ್ಟರು ಇವರು? ಏನ್ ಕೊಡ್ತಾ ಇದಾರೆ ನಮ್ಗೆ? ನಾವು ಇವತ್ತು ಒಂದು ಕಾಳು ಹಾಕಿ 1000 ಕಾಳು ಬೆಳೀತಾ ಇದೀವಿ. ಯಾವ ಬಿಸ್ನೆಸ್ ಇದೆಯಪ್ಪ? ಒಂದು ಕಾಳು ಹಾಕಿ 1000 ಕಾಳು ಬೆಳೆ ಬಿಸ್ನೆಸ್ ಏನಾದ್ರು ಇದೆಯಾ? ಯಾಕೆ ನಾವು ಬಡವರಾಯ್ತಾ ನಾವು ಅಂದ್ರೆ ನಮ್ಗೆ ಎಷ್ಟು ಮೋಸ ಮಾಡ್ತಾ ಇದಾರೆ ಇವರು. ಇವತ್ತೇ ನಾನು ಬೇಗ ಮುಗಿಸ್ಲಿ, ಟೈಮ್ ಆಯ್ತದೆ. ಒಂದು ತಿಳ್ಕೊಳ್ಳಿ, ನಾವು ಜಮೀನಿಗೆ ಆಳ್ಗಳನ್ನ ಕರೆದಾಗ ಕರೆದ್ಬಿಟ್ಟು ಅವ್ರಿಗೆ ಹೂನಾರ ಹಾಕ್ಬಿಟ್ಟು ಕೈ ಕಟ್ಕೊಂಡು ನಿಂತ್ಕೊಂಡು ತಲಾ ಕೇಳಿದ್ರೆ ಏನಾಗ್ತು ಪರಿಸ್ಥಿತಿ? ಏನಾಯ್ತು ಹೇಳಿ? ಲೇಬರ್ಗಳನ್ನ ಕರೆದ್ಬಿಟ್ಟು ಅವ್ರಿಗೆ ಹೂನಾರ ಹಾಕ್ಬಿಟ್ಟು ಅವ್ರ ಮುಂದೆ ತಲಾ ಕೇಳಕ್ ನಿಂತ್ಕೊಂಡ್ರೆ ಕೈ ಕಟ್ಕೊಂಡು ಏನಂತ ಹೇಳಿ ಏನಾಗ್ತು? ಹಂಗೆ ಇವತ್ತು ರಾಜಕಾರಣಿಗಳು ಅಧಿಕಾರ ಯಾರು ಸೇವೆ ಮಾಡ್ಬೇಕು ಅವ್ರಿಗೆ ನಾವು ಕೈಗೆ ಪೊರ್ಕೆ ತಕೊಳ್ಳದೆ ಬಾರ್ಕೋಲ್ ತಕೊಳ್ಳದೆ ಅವ್ರು ಹೂನಾರ ಹಾಕ್ತೀವಿ, ಅವ್ರ ಮುಂದೆ ಕೈ ಕಟ್ಕೊಂಡು ನಿಂತೀವಿ. ಹಾಗಾಗಿ ನಮ್ಮ ದೇಶ ಉದ್ಧಾರ ಆಗೋದಿಲ್ಲ, ನಮ್ಮ ಮಕ್ಕಳು ಉದ್ಧಾರ ಆಗಲ್ಲ, ನಾವ್ ಯಾರು ಉದ್ಧಾರ ಆಗಲ್ಲ. ನಾವೆಲ್ಲರೂ ರೈತರು ಏನು ಭೂಮಿ ಪ್ರಾಮಾಣಿಕ ದುಡಿತೀವಿ, ನಮ್ಮ ಕೈಗೆ ಬಾರ್ಕೋಲು ಪೊರ್ಕೆ ತಕೊಳ್ಳದೆ ಹೋದ್ರೆ ಈ ರಾಜಕಾರಣಿಗಳನ್ನ ಭ್ರಷ್ಟ ಅಧಿಕಾರಿಗಳನ್ನ ನಾವೇನು ಮಾಡಕ್ಕಾಗಲ್ಲ. ಲೂಟಿ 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 ಮಾಡ್ತಾವ್ರೆ ನಮ್ನೆಲ್ಲ. ಲೂಟಿ ಮಾಡ್ಬೇಕಂದ್ರೆ ಬೆಳಿಗ್ಗೆ ನಮ್ಗೆ ಟೈಮ್ ಇಲ್ಲ ಕೆಲಸ ಮಾಡಕ್ಕೆ. ಒಬ್ಬ DC 10 ಗಂಟೆಗೆ ಬಂದು 5 ಗಂಟೆ ಹೋದ್ರೆ ಅವ್ರಿಗೆ ಲಕ್ಷ ಲಕ್ಷ ಸಂಬಳ. ನಾವು ಬೆಳಗಾನ ಕೇಳ್ತೀವಿ, ಬೆಳಗಾನ ಕೆಲಸ ಮಾಡ್ತೀವಿ, ನಾವು ಇನ್ನೂ ಬಡವರೇ ನಾವು. ಹಾಗಾಗಿ ಈ ಒಂದು ಕೆಲಸವನ್ನು ನಾವು ಮಾಡದೆ ಹೋದ್ರೆ ಕೈಗೆ ಭ್ರಷ್ಟ ರಾಜಕಾರಣಿಗಳ, ಭ್ರಷ್ಟ ಅಧಿಕಾರಿಗಳನ್ನ, ಪ್ರಾಮಾಣಿಕರಿಗೆಲ್ಲ ಹೇಳೋದು, ಬುದ್ಧಿ ಕಲಿಸೋ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ನಾವು ಬುದ್ಧಿ ಕಲಿಸ್ತೇವರೆ ಮುಂದೆ ನಮ್ಮ ಮಕ್ಕಳಿಗೆ ಇನ್ನು 10 ವರ್ಷದಲ್ಲಿ ಭೂಮಿ ಸಿಗಲ್ಲ. ಬೇಕಾದ್ರೆ ಬರೆದು ಮಡಿಕಳಿ. ಇವತ್ತು ಗಣಪತಿ ಮುಂದೆ ನಾನು ಹೇಳ್ತಾ ಇದ್ದೀನಿ, ನಾವು ಬುದ್ಧಿ ಕಲಿದೆ ಹೋದ್ರೆ ಭೂಮಿ ಕಿತ್ಕೊಳ್ಳಕ್ಕೆ ಅವರು ಭೂಮಿ ಕಿತ್ಕೊಳಕ್ ಆಯ್ತದೆ, ನಾವೇ ಕೊಡ್ಸಂಗ್ ಮಾಡ್ತಾ ಇದಾರೆ ಭೂಮಿನ. ಹಾಗಾಗಿ ಎಲ್ಲ ನಮ್ಮ ಸುತ್ತ ಕಾನೂನುಗಳು ನಮ್ಮ ಕತ್ತು ಕುಣಿಕೆ ಆಗ್ತಾವೆ. ಹಾಗಾಗಿ ನಾವೆಲ್ಲ ಜವಾಬ್ದಾರಿಯಿಂದ ಬಹಳಷ್ಟು ಹುಷಾರಾಗಿ ನಾವು ಈ ಭೂಮಿನ ಉಳಿಸ್ಕೊಳ್ಳದೆ ಹೋದ್ರೆ ನಮ್ಮಲ್ಲಿ ಕೂತಿರೋ ಮಕ್ಕಳು ನಮ್ಮನ್ನ ಕ್ಯಾಕರಿಸಿ ಉಗಿತಾರೆ, ತಗತರ ಜೊತೆ ಅವ್ರ ವ್ಯಕ್ತಿಗಳ ನಮ್ಮಪ್ಪ ಹೋರಾಟ ಮಾಡದೇವಲ್ಲ ಅವತ್ತು ಅಂತ. ಹಾಗಾಗಿ ನಾವು ಹೋರಾಟ ಮಾಡಿ ಇವತ್ತು ನಮ್ಮ ಭೂಮಿನ ನಾವು ಉಳಿಸ್ಕೋಬೇಕಾಗದೆ. ನಮ್ಮ ವಿರುದ್ಧ ಏನು ಮರಣ ಶಾಸನಗಳು ಹೊರಡ್ತಾ ಇವೆ, ಆ ಶಾಸನಗಳನ್ನ ನಾವು ಇವತ್ತು ನಿಮ್ ಗಂಡ ಮನೆಗಳ ಗಲಾಟೆ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವೆಲ್ಲ ಭೂಮಿ ಕಿತ್ಕೊಳಕ್ ಹೊರಡ್ತಾ ಇದ್ದಾರೆ. ಹಾಗಾಗಿ ಹೋರಾಟ ಅಂದ್ರೆ ನಮ್ಮೂರಲ್ಲಿ ನಾವು 25 ವರ್ಷ ಕರೆಂಟ್ ಚಾರ್ಜ್ ಕಟ್ಟಿಲ್ಲ, ಇವತ್ತು ಕಟ್ತಾ ಇಲ್ಲ. ಮನೆ ಕರೆಂಟು, ನಾ ಹೇಳೋದು ಮನೆ ಕರೆಂಟು, IP set ಅಲ್ಲ. ಇವತ್ತು ಒಬ್ಬೊಬ್ಬ 7-7 ಲಕ್ಷ 3-3 ಲಕ್ಷ ಕಟ್ಟಬೇಕು, ಕಟ್ಟಿನ ಕ್ಲಿಯರ್ ಆಗಕ್ ಬಿಟ್ಟಿಲ್ಲ.
ಆಗ ಆ ಮಟ್ಟಕ್ಕೆ ಹೋರಾಟ ನಡೀತಾ ಇದೆ. ಹಾಗಾಗಿ ನಾವೆಲ್ಲರೂ ಇವತ್ತು ರೈತ ಬಂಧುಗಳು, ಅಕ್ಕಿಂದ್ರು, ತಾಯಿಂದ್ರು ಎಲ್ಲರೂ ಇದ್ರಿ, ನಾವೆಲ್ಲ ಜವಾಬ್ದಾರಿಯಾಗಿದ್ರೆ ಇಂಥ ಫಂಕ್ಷನ್ಗಳು ನಾವೆಲ್ಲ ಮಾಡ್ಬೋದು. ಮುಂದೆ ಯಾವುದು ಮಾಡಕ್ಕಾಗಲ್ಲ, ಸಂತೋಷವಾಗಿ ಇರಕ್ಕಾಗಲ್ಲ. ಆ ತರ ಕಾನೂನುಗಳಾಗ್ತಾ ಇದೆ. ಆ ಕಾನೂನನ್ನು ನಾವು ಸದಿಪಡಿಬೇಕು. ನಮ್ಮ ಭೂಮಿನ ನಾವು ಉಳಿಸ್ಕೋಬೇಕಾದ್ರೆ ತಾವೆಲ್ಲರೂ ಕೈ ಜೋಡಿಸ್ಬೇಕು. ಇಡೀ ಕರ್ನಾಟಕವಲ್ಲ, ಇಡೀ ಭಾರತ ಇವತ್ತು ಒಂದಾಗಿ ರೈತರೆಲ್ಲ, ಅದ್ಯಾವುದೇ ಪಕ್ಷ ಆಗಿರಲಿ, ನನ್ನ ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ. ನಾಳೆ ನಮ್ಮಪ್ಪ ಜಮೀನ್ ಮಾರ್ಬಿಡ್ತಾನೆ, ನಾನು ಕ್ವಶನ್ ಮಾಡಲ್ಲ, ಅಪ್ಪನೇ ಕ್ವಶನ್ ಮಾಡ್ತೀನಿ, ಯಾಕಪ್ಪ ಜಮೀನ್ ಮಾರಿ?